ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಋಣ ತೀರಿಸುವ ಕೆಲಸ ಮಾಡ್ತೇನೆ. ಪಕ್ಷಭೇದ ಬಿಟ್ಟು ಡೈರಿ ನಡೆಸಿ ಅಭಿವೃದ್ಧಿಗೆ ಸಹಕರಿಸಿ. ಚಿಂತಾಮಣಿ ದೊಡ್ಡಬೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ, ಬಿಎಂಸಿ ಘಟಕ ಹಾಗೂ ಸಾಮೂಹಿಕ ಹಾಲು ಕರೆಯುವ ಘಟಕದ ಉದ್ಘಾಟನೆಯನ್ನು ಕೋಚಿಮುಲ್ ಅಧ್ಯಕ್ಷ ಶಾಸಕರು ಶ್ರೀನಿವಾಸ್ ಗೌಡ, ಸಚಿವ ಡಾಕ್ಟರ್ ಎಂ ಸುಧಾಕರ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಎಂಎಲ್ಸಿ ಅನಿಲ್ ಕುಮಾರ್ ಮಾತನಾಡಿ, ನಾನು ಪಕ್ಕದ ಮದನಹಳ್ಳಿ ಗ್ರಾಮದವ. ನಾನು ಡೈರಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಬಹಳ ಕಷ್ಟ. ಕಾರ್ಯದರ್ಶಿ ಚಾಲಾಕಿಲ್ಲ ಎಂದರೆ ಚಳ್ಳೆ ಹಣ್ಣು ತಿನ್ನಿಸುವುದು ಗ್ಯಾರಂಟಿ ಎಂದರು. ಆದರೂ ಈ ಗ್ರಾಮದಲ್ಲಿ ಡೈರಿಯನ್ನು ಇಷ್ಟು ಅಭಿವೃದ್ಧಿ ಮಾಡಿರುವುದು ಸಂತಸವಾಗಿದೆ ಎಂದರು. ಕೋಚಿಮುಲ್ ಅಧ್ಯಕ್ಷ ಮಾಲೂರು ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ಹಾಲು ಉತ್ಪಾದನೆಯು ರಾಜ್ಯದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ಅವಳಿ ಜಿಲ್ಲೆಗಳಲ್ಲಿ ನೀರಿನ ಅಭಾವವಿದ್ದರೂ ರೈತರು ಸ್ವಾವಲಂಬಿಗಳಾಗಿ ಆರ್ಥಿಕವಾಗಿ ಅಭಿವೃದ್ಧಿಗೆ ಹಾಲು ಸಹಕಾರಿಯಾಗಿದೆ. ರೈತರ ಹಸು ತೊಂದರೆ ಆದರೆ ತಕ್ಷಣ ಇನ್ಶೂರೆನ್ಸ್ ನೀಡಲಾಗ್ತಿದೆ. ಬಿಎಂಸಿಗಳಿಂದ ಹಾಲಿನ ಗುಣಮಟ್ಟವು ಹೆಚ್ಚಾಗಿದೆ. ಚಿಂತಾಮಣಿಗೆ ಅತಿ ಹೆಚ್ಚಿನ ಅನುದಾನ ನೀಡಲಾಗಿದೆ ಎಂದು ತಿಳಿಸಿದರು. ದೊಡ್ಡಬೊಮ್ಮನಹಳ್ಳಿ ಡೈರಿ ಕಟ್ಟಡಕ್ಕೆ 3 ಲಕ್ಷ, ಬಿಎಂಸಿ ಕೇಂದ್ರಕ್ಕೆ 1 ಲಕ್ಷ, ಹಾಲು ಕರೆಯುವ ಯಂತ್ರಗಳಿಗೆ 50 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೋಚಿಮುಲ್ನಿಂದ ನೀಡಲಾಗಿದೆ ಎಂದು ಹೇಳಿದರು. ಹೊಸ ತಾಂತ್ರಿಕತೆಯಿಂದ ಹಾಲಿಗೆ ಪುಷ್ಟೀಕರಣ, ಹಾಲಿಗೆ ರಾಜ್ಯದಲ್ಲಿಯೇ ಹೆಚ್ಚಿನ ದರ ನೀಡ್ತಿದ್ದೇವೆ. ಚಿಂತಾಮಣಿಗೆ ಐಸ್ ಕ್ರೀಮ್ ಫ್ಯಾಕ್ಟರಿ ಬಂದಿದೆ. ಇದಕ್ಕೆ ಸಚಿವರ ಶ್ರಮ ಹೆಚ್ಚಿದೆ. ಸುಮಾರು 350 ಕೋಟಿಗಳಲ್ಲಿ ನಾಲ್ಕು ಪ್ರಾಜೆಕ್ಟ್ಗಳು ಕೈಗೆತ್ತಿಕೊಂಡಿದ್ದು, ಕಾಂಗ್ರೆಸ್ ಸರ್ಕಾರದ ಸಹಕಾರದಿಂದ ರೈತರಿಗೆ ಅನುಕೂಲವಾಗಲಿದೆ. ಸೋಲಾರ್ನಿಂದ 2 ಕೋಟಿ ಹಣ ಉಳಿತಾಯವಾಗಲಿದೆ ಎಂದು ನುಡಿದರು. ನಂತರ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ತೊಡಕುಗಳಿದ್ದು ಚುನಾವಣೆಗಳು ಬೇರೆ ರೀತಿ ನಡೆಯುತ್ತಿವೆ. ಹಾಲು ಹಾಕದವರು ಡಾಮಿನೇಟ್ ಮಾಡುವ ವ್ಯವಸ್ಥೆ ನಡೆಯಬಾರದು. ಹಾಲು ಹಾಕುವವರು ಮಾತ್ರ ಓಟು ಹಾಕುವ ವ್ಯವಸ್ಥೆ ಆಗಬೇಕಿದೆ. ಯಾವುದೇ ಹಾಲು ಒಕ್ಕೂಟ ಚುನಾವಣೆ ಸಂದರ್ಭದಲ್ಲಿ ಉದಾಹರಣೆಗೆ 70 ಓಟಿಗೆ ಸಾಕಷ್ಟು ಪೊಲೀಸ್ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಆದರೆ ಯಾವುದೇ ಚುನಾವಣೆ ವೇಳೆಯಲ್ಲಿ ಕೇವಲ ಒಬ್ಬರು ಅಥವಾ ಇಬ್ಬರು ಪೇದೆಗಳಿದ್ರೂ ಚುನಾವಣೆ ಅಚ್ಚುಕಟ್ಟಾಗಿ ನಡೆಯುತ್ತೆ. ಆದರೆ ಇಲ್ಲಿ ಅದರಲ್ಲಿ ಪೊಲೀಸರಿಗೆ ಇಷ್ಟು ದುಡ್ಡು ಕೊಡುವ ವ್ಯವಸ್ಥೆ ಇದೆಲ್ಲ ಬೇಕಾ ಎಂದು ಪ್ರಶ್ನಿಸಿದ ಅವರು, ಪಕ್ಷಭೇದ ಬಿಟ್ಟು ಡೈರಿ ನಡೆಸಿ ಅಭಿವೃದ್ಧಿಗೆ ಸಹಕರಿಸಿ. ಸರ್ಕಾರದಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಹೆಚ್ಚು ಒತ್ತು ನೀಡಲಾಗ್ತಿದೆ. ರಸ್ತೆಗಳ ಅಭಿವೃದ್ಧಿಗೆ ಹೆಚ್ಚು ಹಣ ತರುವ ಕೆಲಸ ಮಾಡ್ತಿದ್ದೇವೆ. ತಾಲೂಕಿನಲ್ಲಿ ಅಪಘಾತ ತಿರುವುಗಳಿಗೆ, ರಸ್ತೆ ಸುರಕ್ಷತೆಗೆ ಬದಲಾವಣೆ ಮಾಡಲಾಗ್ತಿದೆ. ರೈತರ ಜಮೀನು 14,000 ಎಕರೆ ಹಿಂದಿನ ಸರ್ಕಾರ ಡೀಮ್ಡ್ ಫಾರೆಸ್ಟ್ನ ಹೆಸರಲ್ಲಿ ಮಾಡಿದೆ. ಅದನ್ನು ಬಿಡಿಸುವ ಕೆಲಸ ಸರ್ಕಾರದಲ್ಲಿ ಮಾಡಲಾಗ್ತಿದೆ. ಮುಜರಾಯಿ ದೇವಾಲಯಗಳ ಜಮೀನು ಡೀಮ್ಡ್ ಫಾರೆಸ್ಟ್ಗೆ ಮಾಡಿದ್ದಾರೆ. ಇವೆಲ್ಲ ಸರಿಪಡಿಸಿದರೆ ಮುಂದಿನ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸೃಷ್ಟಿಯಾಗಿ ರೈತರು ಆರ್ಥಿಕವಾಗಿ ಸದೃಢರಾಗ್ತಾರೆ. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಋಣ ತೀರಿಸುವ ಕೆಲಸ ಮಾಡ್ತೇನೆ ಎಂದರು. ಕಾರ್ಯಕ್ರಮದ ಡೇರಿ ಅಧ್ಯಕ್ಷ ವೆಂಕಟೇಶ್ ಗೌಡ, ಕೋಚಿಮುಲ್ ನಿರ್ದೇಶಕ ಅಶ್ವಥ್ ನಾರಾಯಣ್ ಬಾಬು, ಸೀಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ನರೇಂದ್ರ ಗೌಡ, ವ್ಯವಸ್ಥಾಪಕ ಗೋಪಾಲ್ ಮೂರ್ತಿ, ಉಪವ್ಯವಸ್ಥಾಪಕ ಮಹೇಶ್, ಬಿಎಂಸಿ ತಾಂತ್ರಿಕ ಅಧಿಕಾರಿ ಪ್ರಭು, ವಿಸ್ತರಣಾಧಿಕಾರಿ ಸಂತೋಷ್ ಬಾಬು, ಗ್ರಾಮ ಪಂಚಾಯತ್ ಸದಸ್ಯ ರವಿ, ಆನೂರು ಸುಬ್ಬಣ್ಣ, ರೈತ ಸಂಘ ಅಧ್ಯಕ್ಷ ರಮಣಾರೆಡ್ಡಿ, ಟಿಪಿಎಂಎಸ್ ನಂಜುಂಡಗೌಡ, ಡೇರಿ ನಿರ್ದೇಶಕರು, ಮುಖಂಡರು ಹಾಜರಿದ್ದರು.
ಅತಿ ಹೆಚ್ಚಿಗೆ ಕೊಡ್ತಾ ಇದ್ದೀವಿ ನಾವು ಕೋಲಾರ ಒಕ್ಕೂಟ ಅಂತ. ಹಾಲ್ ರೇಟ್ ಒಂದಲ್ಲ, ಇವತ್ತು ಹಾಲು ಉತ್ಪಾದನೆ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಸುಮಾರು ಹತ್ರ ಹತ್ರ 1 ಕೋಟಿ ಹೋಗಿದ್ದೀವಿ ನಾವು. ಕರ್ನಾಟಕ ರಾಜ್ಯದಲ್ಲಿ 70 ಲಕ್ಷ 75 ಲಕ್ಷ ಮೇಲೆ ಹೋಗ್ತಾ ಇರಲಿಲ್ಲ, ಇವತ್ತು 1 ಕೋಟಿ ಹತ್ರ ಹತ್ರ ಹಾಲು ಹೋಗಿದ್ದೀವಿ ನಾವು. ಅದರಲ್ಲಿ ವಿಶೇಷವಾಗಿ 14 ಒಕ್ಕೂಟಗಳಲ್ಲಿ ಕೋಲಾರ ಒಕ್ಕೂಟದಲ್ಲಿ ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಜಾಸ್ತಿ ಆಗಿರೋದು ಕೋಲಾರ ಒಕ್ಕೂಟ. ಇದು ನಾನು ಹೇಳ್ತಾ ಇರೋದಿಲ್ಲ, ರಾಜ್ಯದ ರಿಪೋರ್ಟ್, KMF ನಮ್ಮ ರಿಪೋರ್ಟ್. ಅತಿ ಹೆಚ್ಚು ಉತ್ಪಾದನೆ ಆಗೋದ್ರಲ್ಲಿ ಅತಿ ಹೆಚ್ಚಿಗೆ ಹಾಲು ಉತ್ಪಾದನೆ ಆಗಿರೋದು ಎಲ್ಲಿ ಅಂದ್ರೆ ಕೋಲಾರ ಒಕ್ಕೂಟ, ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಂತ ಕೂಡ ರಿಪೋರ್ಟ್ ಇದೆ. ಕಾರಣ ಏನು? ನಮ್ಮ ಜಿಲ್ಲೆಯಲ್ಲಿ ಕುಡಿಯಕ್ಕೆ ನೀರು ತೊಂದರೆ ಆಗಿತ್ತು, ತೊಂದರೆ ಅದು ಹಾಲು ಉತ್ಪಾದನೆ ಮಾತ್ರ ಜಾಸ್ತಿ ಆಗ್ತದೆ. ಹಾಲು ಉತ್ಪಾದನೆ ಆಗೋ ಕಾರಣ ಏನು ಅಂತಂದ್ರೆ, ಒಂದು ವರ್ಷ ಹಿಂದಕ್ಕೆ ಹೋಗಿ ನೀವೆಲ್ಲ ಹಾಲು ಉತ್ಪಾದಕರಿದ್ರಿ, ಕಾರ್ಯದರ್ಶಿಗಳಿದ್ರಿ, ಮತ್ತೆ ಅಧ್ಯಕ್ಷರಿದ್ರಿ.
ಜಿಲ್ಲೆಯ ಸದಸ್ಯರು ನಿರ್ದೇಶಕರಾಗಿದ್ದರು, ಅವರ ಅಸ್ತಿತ್ವ ಹೋಗಿತ್ತು. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಕೂತಿದ್ರು. ವಿಷಯ ನ್ಯಾಯಾಲಯದ ಕಟಕಟೆಗೆ ಹೋಯಿತು. ಅಲ್ಲಿ ಅತಂತ್ರದ ಪರಿಸ್ಥಿತಿ ನಿರ್ಮಾಣ ಆಯಿತು. ನಂಜೇಗೌಡರು ಹೇಳಿದ್ರು, ನಮ್ಮ ಸದಸ್ಯರು ಅಲ್ಲಿ ಹೋಗಿ ಸೈನ್ ಹಾಕ್ಬೋದು, ಯಾವುದೇ ಚರ್ಚೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಇರಲಿಲ್ಲ. MVK golden dairy ಮಾಡುವಂಥದ್ದಕ್ಕೆ ಅವಕಾಶ ಕೊಡಲಿಲ್ಲ ಹಿಂದಿನ ಸರ್ಕಾರ. ಈ ರೀತಿ ನಾನಾ ಅಡಚಣೆಗಳನ್ನ ಮಾಡಿಕೊಂಡು ಬಂದಂಥದ್ರ ಜೊತೆಗೆ ನಾವು ತೀರ್ಮಾನ ಮಾಡಿದ್ದಿಷ್ಟೇ, ಇವತ್ತಲ್ಲ ನಾಳೆ ನಾವು ವಿಭಜನೆ ಆಗಬೇಕು. ಹೊಸ ನಮ್ಮದು ಜಿಲ್ಲೆಯಾಗಿ ಸುಮಾರು ಈಗ 17-18 ವರ್ಷ ಆಗ್ತಾ ಇದೆ, 17 ವರ್ಷ ಆಗ್ತಾ ಇದೆ ನಮ್ಮ ಜಿಲ್ಲೆ ಸ್ಥಾಪನೆ ಆಗಿ. ಇವತ್ತಲ್ಲ ನಾಳೆ ನಾವು ನಮ್ಮದೇ ಆದಂಥ ಒಂದು ಸ್ವಂತ ವ್ಯವಸ್ಥೆಗಳನ್ನು ನಾವು ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಅರಿವಿದೆ. ಆದರೆ ಮಾಡ್ತಕ್ಕಂಥದ್ದನ್ನ ಒಂದು ವೈಜ್ಞಾನಿಕವಾಗಿ ವ್ಯವಸ್ಥಿತವಾಗಿ ನಾಳೆ ನಾವು ಆ ಒಕ್ಕೂಟ ಉಳಿಬೇಕಾದ್ರೆ ನಮ್ಮಲ್ಲಿ ಪ್ಯಾಕಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಾ? ನಾವು ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನ ನಾವು ಮತ್ತೆ ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟು ಅವ್ರ ಕೈಲಿ ಅದನ್ನ ಪ್ಯಾಕಿಂಗ್ ಮಾಡಿಸಿ ಮತ್ತೆ ಅದನ್ನ ಮಾರಾಟ ಮಾಡಿದ್ರೆ ನಮ್ಗೆ ಬರ್ತಕ್ಕಂಥ ಲಾಭದಲ್ಲಿ ಎಷ್ಟು ನಷ್ಟ ಆಗ್ತದೆ? ಇವೆಲ್ಲವನ್ನ ನಾವು ಯೋಚನೆ ಮಾಡಬೇಕು. ಯಾವುದೇ ಒಂದು ವಿಭಜನೆ ಮಾಡ್ತಕ್ಕಂಥ ಏನು ಒಂದು ಮನೆ ಒಂದು ಆಸ್ತಿಗಳ ವಿಭಜನೆ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಏನು ಸಾಲ ಅಥವಾ ಲಾಭ ಮತ್ತೊಂದು ಮತ್ತೊಂದು ಎಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕು. ಆ ರೀತಿ ಯಾವುದೇ ಒಂದು ವ್ಯವಸ್ಥೆ ಮಾಡದೆ ತರಾತುರಿಯಲ್ಲಿ ವಿಭಜನೆ ಮಾಡ್ತಕ್ಕಂಥ ಒಂದು ಕ್ರಮ ಆಗಿತ್ತು. ಅದನ್ನ ನಾವು ವಿರೋಧಿಸಿ ಇದನ್ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಈಗ ಮತ್ತೆ ವಿಭಜನೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಎಲ್ಲ ಚಿಂತನೆಯನ್ನ ಮಾಡಿಕೊಂಡು ಈಗ ಅದಕ್ಕೆ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ನೋಡಿ, ಈಗಾಗಲೇ ನಿನ್ನೆ 120 ಕೋಟಿಗೂ ಹೆಚ್ಚು ಏನೋ ನಮಗೆ ಪ್ಯಾಕಿಂಗ್ ಯೂನಿಟ್ಗೆ ಕೊಡ್ತಕ್ಕಂಥದ್ದಕ್ಕೆ ನಿನ್ನೆ ಸಭೆಯಲ್ಲಿ ತೀರ್ಮಾನ ಆಗಿದೆ. ಇವೆಲ್ಲ ಬಹುಶಃ ಇಷ್ಟು ಹಣ ನಮ್ಮ ಹತ್ರ ಇರ್ತಾ ಇರ್ಲಿಲ್ಲ. ವಿಭಜನೆ ಆಗ್ಬಿಟ್ಟು ನಾವು ಬೇರೆ ಸಂಸಾರ ಹೋಗ್ಬಿಟ್ರೆ ನಮ್ಮ ಹತ್ರ ಏನು ವರಮಾನ ಇಲ್ಲ, ಆದಾಯ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಬೇರೆ ಹೊಸ ಸಂಸಾರ ಇಟ್ಬಿಟ್ಟಿದ್ದೀವಿ. ನಾವು ಆ ಸಂಸಾರ ಕಟ್ಕೊಂಡು ಮತ್ತೆ ನಾವು ಲಾಭದಾಯಕ ಮತ್ತೆ ಹೊಸದಾಗಿ ಪ್ರಾರಂಭ ಮಾಡಿಕೊಂಡು ಮತ್ತೆ ಯಾವಾಗ ನಾವು ಅದನ್ನು ಸ್ಥಾಪನೆ ಮಾಡುವಂಥದ್ದು. ಇವತ್ತು ನಮ್ಮೆಲ್ಲರ ಶ್ರಮ, ಎರಡು ಒಕ್ಕೂಟ ಏನು ಎರಡು ಜಿಲ್ಲೆ ಒಟ್ಟಿಗೆ ಏನಿತ್ತು ಅಥವಾ ಅವಿಭಜಿತ ಕೋಲಾರ ಜಿಲ್ಲೆ ಇತ್ತು, ಇಷ್ಟು ವರ್ಷಗಳ ನಮ್ಮೆಲ್ಲ ಒಗ್ಗೂಟಿಕೆ ಮತ್ತು ನಮ್ಮ ಈ ಒಂದು ಆಡಳಿತ ಮಂಡಳಿಯ ಒಂದು ಏನೋ ರೈತರ ಪರವಾಗಿರ್ತಕ್ಕಂಥ ನಿಲುವುಗಳ ಒಂದು ಕಾರಣದಿಂದ ಇವತ್ತು ಅಷ್ಟು ಹಣ ಅಲ್ಲಿ ಶೇಖರಣೆ ಆಗಲಿಕ್ಕೆ ಸಾಧ್ಯ ಆಯಿತು. ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ವಿಭಜನೆ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಸ್ವಲ್ಪ ಬುದ್ಧಿವಂತಿಕೆ ಇರಬೇಕು. ಇವತ್ತು ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅದು ಕೋಲಾರ ಒಕ್ಕೂಟ ಆಗ್ಬೋದು, ಇನ್ನೊಂದು ಆಗ್ಬೋದು. ಇವತ್ತೆಲ್ಲ ಕಡೆ BMCಗಳಿದ್ದಾವೆ. ಇದು ಗೊತ್ತಿದೆ ನಿಮಗೆ, ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಡೈರಿ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವರು. ಸುಮಾರು ವರ್ಷ ಅವರೇ ಆ ಡೈರಿಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಚಿಂತಾಮಣಿ ಜನತೆ 1983ರಲ್ಲಿ, 85ರಲ್ಲಿ ಆ ಸಂದರ್ಭದಲ್ಲಿ ನಮ್ಮ ತಂದೆಯವರನ್ನ ಸೋಲಿಸದೇ ಇದ್ದಿದ್ರೆ ಬಹುಶಃ ಏನಿವತ್ತು ಕೋಮುಲ್ ಇದೆ ಅದು ಚಿಂತಾಮಣಿಯಲ್ಲಿ ಸ್ಥಾಪನೆ ಆಗ್ತಾ ಇದೆ. ಅದನ್ನ ನಮ್ಮ ತಂದೆಯವರು NDDB ಅವರ ಹತ್ರ, ಕುರಿಯನ್ ಹತ್ರ ಎಲ್ಲ ಹೋಗಿ ಮಾತಾಡಿಕೊಂಡು ಭೌಗೋಳಿಕವಾಗಿ ಈ ಜಿಲ್ಲೆ ಎರಡು, ಈ ಏನು ಜಿಲ್ಲೆ ಅವಿಭಜಿತ ಜಿಲ್ಲೆ ಇದು ಮಧ್ಯದಲ್ಲಿದೆ, ಗೌರಿಬಿದನೂರಿಂದ ಬಂದ್ರೆ ಸಮಯಕ್ಕೆ ಸರಿಯಾಗಿ ಹಾಲು ಇಲ್ಲಿ ಸೇರುವಂತದಕ್ಕೆ ಅವಕಾಶ ಇತ್ತು ಅಂತೇಳಿ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಆ ಒಂದು ಕೋಮುಲ್ನ ಏನಿದೆ ಇವತ್ತು ಏನು ಘಟಕ ಚಿಂತಾಮಣಿಯಲ್ಲಿ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಅದಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ಆದರೆ ಆ ಸಮಯಕ್ಕೆ ಅವರು ಸೋತೋದ್ರು ಚುನಾವಣೆಯಲ್ಲಿ 1985ರಲ್ಲಿ. ಅದರ ಫಲ ಏನಾಯಿತು, ಸಿ ಮುನ್ಸ್ವಾಮಿ ಅವರು IAS ಅಧಿಕಾರಿ, ಇವತ್ತು ಅವ್ರ ಊರ್ ಮುಂದೆನೇ ಇರೋದು ಫ್ಯಾಕ್ಟ್ರಿ. ಅವರು ಈ ಒಂದು ಕೋಆಪರೇಟಿವ್ ಇಲಾಖೆಯಲ್ಲಿ ಒಬ್ಬ MD ಆಗಿದ್ರು ಅಂತ ಕಾಣ್ತದೆ, ಕಾರ್ಯದರ್ಶಿ ಆಗಿದ್ರು. ಅವ್ರು ಏನ್ ಮಾಡಿದ್ರು, ಅವ್ರು ಈ ತರ ನಮ್ಮೂರ್ ಮುಂದೆ ಬರ್ಲಿ ಅಂತ ಎತ್ಕೊಂಡಾಗ ಅಲ್ಲಿ ಸಹಕಾರಿ ಸಂಘಗಳು ಉಳಿತಾವ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕು. ಇದಕ್ಕೆ ಏನು ವೈದ್ಯನಾಥನ ಒಂದು ಸಮಿತಿಯ ವರದಿಯಂತೆ 2013 12 13ರಲ್ಲಿ ಕಡೆ ನನ್ನ ಆ ಒಂದು ಸಮಯದಲ್ಲಿ ಕಡೆ ವಿಧಾನಸಭೆ ಅಧಿವೇಶನ ಬೆಳಗಾವಿಯಲ್ಲಿ ನಡೆದಂತ ಸಂದರ್ಭದಲ್ಲಿ ಈ ವೈದ್ಯನಾಥನ ವರದಿಯನ್ನ ಒಪ್ಕೊಂಡ್ರು ಆ ಸಂದರ್ಭದಲ್ಲಿ. ಅದಾದ ನಂತರ ಏನಾಯ್ತು, ಯಾರು ಹಾಲು ಹಾಕ್ತಾರೆ, ಏನು 100 5 ವರ್ಷದಲ್ಲಿ 180 ದಿವಸ ಯಾರು ಹಾಲು ಹಾಕ್ತಾರೆ ಅವ್ರಿಗೆಲ್ಲರೂ ಮತ ಚಲಾವಣೆ ಮಾಡ್ತಕ್ಕಂಥ ಅಧಿಕಾರ. ಯಾರು ಹಾಕಲ್ಲ. ಆಮೇಲೆ GBM 3 GBM 2 3 ಅವಾಗ ಸ್ಟಾರ್ಟಿಂಗ್ 3 ಇತ್ತು, ತಿದ್ದುಪಡಿ ತಂದಾಗ 3 ಇತ್ತು. ಆಮೇಲೆ 2 GBM ಕಡ್ಡಾಯವಾಗಿ ಅದನ್ನ ಭಾಗವಹಿಸ್ಬೇಕು. ಕಾರಣ ಇಷ್ಟೇ, ನಮ್ಮ ಪಾಲ್ಗೊಳ್ಳುವಿಕೆ ಇರಬೇಕು, ನಾವಿದರಲ್ಲಿ ಭಾಗಿಗಳಾಗಿರ್ಬೇಕು. ಇಲ್ಲಿರ್ತಕ್ಕಂಥ ಸಮಸ್ಯೆಗಳು, ತೊಂದರೆಗಳು ಇವೆಲ್ಲವನ್ನ ಹೊರಗೆ ತರ್ತಕ್ಕಂಥದ್ದಕ್ಕೆ ನಾವು ಭಾಗವಹಿಸಿ ಚರ್ಚೆ ಮಾಡಿದಾಗ ಆಡಳಿತ ನಡೆಸ್ತಕ್ಕಂಥವ್ರು ನಾಳೆ ಜವಾಬ್ದಾರಿಯಿಂದ ನಡ್ಕೊಳ್ತಾರೆ ಅಂತಕ್ಕಂಥದ್ದು. ಈ ರೀತಿ ಬದಲಾವಣೆಗಳು ತಂದಂಥ ಸಂದರ್ಭದಲ್ಲಿ ನಾನಾ ಸಂದರ್ಭದಲ್ಲಿ ಕೋರ್ಟ್ ಮಧ್ಯಪ್ರವೇಶ, electrical and electronics engineering EEE ಅದು 60 ಸೀಟು, ಮತ್ತೆ ENC electronics and communications 4 ವಿಷಯಗಳಲ್ಲಿ ಇವತ್ತು 60-60 ಸೀಟು, 240 ಸೀಟು ಈ ವರ್ಷದಿಂದ ಪಾಲಿಟೆಕ್ನಿಕ್ ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ನಾವು ಇವತ್ತು ಅನುಮತಿ ಕೊಟ್ಟಿದ್ದೀವಿ. ಮುಂದೆ ಹೊಸದಾಗಿ ಕಟ್ಟಡ ಕಟ್ಟುವಂಥದ್ದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಶಿಲಾನ್ಯಾಸ ಮಾಡಿದ್ದಾರೆ, ದುಡ್ಡು ಅದಕ್ಕೆ ಹೊಂದಿಸ್ತಾ ಇದ್ದೀವಿ. ಅದು ಒಳ್ಳೆ ಒಳ್ಳೆ ರೀತಿಯಲ್ಲಿ ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದೀವಿ. ITI ಕಟ್ಟಡ ಅದೊಂದು 5.5 ಕೋಟಿ, ಅದೊಂದು ವಿನ್ಯಾಸ ಏನು ಮರುವಿನ್ಯಾಸ ಮಾಡಿಸ್ತಾ ಇದ್ದೀವಿ, ಅದು ಜಾಗ ಬದಲಾಯಿಸಿಕೊಟ್ಟಿದ್ದೀವಿ. ಈ ರೀತಿ ಹಲವಾರು ಕಾಲೇಜು ಪಾಲಿಟೆಕ್ನಿಕ್ಗೆ ಅನುದಾನ ಕೊಡೋದಿರ್ಬೋದು, ಇವೆಲ್ಲ ಕೆಲಸಗಳಿಗೆಲ್ಲ ಟೆಂಡರ್ ಆಗ್ತಾ ಇದೆ. ಅವೆಲ್ಲ ನೀವು ಹೋದಾಗ ಕಾಲೇಜುಗಳ ಚಿತ್ರಣ ಬದಲಾವಣೆ ಆಗುತ್ತೆ. ಈ ರೀತಿ ಶೈಕ್ಷಣಿಕ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಬದಲಾವಣೆ ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ವಿಚಾರದಲ್ಲೂ ಇವತ್ತು ಈ ಕ್ಷೇತ್ರದಲ್ಲಿ 10 ವರ್ಷಗಳು ನಾವೇನು ಕಳ್ಕೊಂಡ್ವಿ, ಆ 10 ವರ್ಷಗಳ ಕಳ್ಕೊಂಡಿರ್ತಕ್ಕಂಥದ್ದನ್ನು 5 ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಒಂದು ಅವಕಾಶ ಬಂದಿದೆ. ನಿಮ್ಮೆಲ್ಲರ ಒಂದು ಏನು ಅನುಗ್ರಹದಿಂದ ನನಗೆ ಇವತ್ತು ಈ ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಲಭಿಸಿದೆ. ಇದರ
ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಸುಮಾರು 8 ವರ್ಷ ಕಾಲ. ಬಹಳ ಕಷ್ಟ ಈ ಊರುಗಳಲ್ಲಿ ಡೈರಿ ನಡೆಸೋದು ಇದೆಯಲ್ಲ, ಅಷ್ಟು ಸುಲಭದ ವಿಚಾರ ಅಲ್ಲ. ಸಂಘ ನಿಜವಾಗ್ಲೂ ನಡಿಬೇಕಾದ್ರೆ ಕಾರ್ಯದರ್ಶಿಯಾಗಿರೋರು ಪ್ರಾಮಾಣಿಕವಾಗಿರ್ಬೇಕು. ಇಲ್ಲ ಅಂದ್ರೆ ಈ ಆಡಳಿತ ಮಂಡಳಿಯವರಿಗೆಲ್ಲರಿಗೂ ಚೆಲ್ಲೆ ಹಣ್ಣು ತಿನ್ಸ್ಬಿಟ್ಟು ಹೊರಟೋಗ್ಬಿಡ್ತಾರೆ. ನನಗೆ ತಿನ್ಸಿದ್ರು ನಮ್ಮೂರಲ್ಲಿ. ಹಂಗಾಗಿ ಇವತ್ತು ಈ ಒಂದು ಸಂಘದ ಒಂದು ಪ್ರಗತಿಯನ್ನು ನೋಡಿದಾಗ ಒಂದೇ ದಿವಸ ಕಟ್ಟಡದ ಉದ್ಘಾಟನೆ, BMC ಕೇಂದ್ರದ ಉದ್ಘಾಟನೆ ಮತ್ತು ಸಾಮೂಹಿಕ ಹಾಲು ಕರೆಯುವ ಯಂತ್ರದ ಉದ್ಘಾಟನೆ ಇವೆಲ್ಲ ಕೂಡ ಮಾಡಿದ್ದೀರಿ ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಒಂದು ಶ್ರಮ ಮತ್ತು ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿಯವರ ಶ್ರಮ, ಈ ಹಿಂದೆ ಕೆಲಸ ಮಾಡಿದಂತ ಅಧ್ಯಕ್ಷರು, ಆಡಳಿತ ಮಂಡಳಿಯವರ ಶ್ರಮ ಮತ್ತು ವಿಶೇಷವಾಗಿ ಈ ತಾಲೂಕಿನ ನಿರ್ದೇಶಕರಾಗಿ ಬಾಬುರವರು ಆಸಕ್ತಿಯನ್ನು ತೆಗೆದುಕೊಂಡು ಕಟ್ಟಡಕ್ಕೆ, BMC ಕೇಂದ್ರಕ್ಕೆ, ಹಾಲು ಕರೆಯುವ ಯಂತ್ರಕ್ಕೆ ಎಲ್ಲದಕ್ಕೂ ಕೂಡ ಒಕ್ಕೂಟದಿಂದ ನಿಮಗೆ ಸಹಕಾರವನ್ನು ಕೊಡೋದರ ಮೂಲಕ ಇವತ್ತು ಒಂದು ಸುಸಜ್ಜಿತವಾದಂತಹ ಒಂದು ಕಟ್ಟಡ, BMC ಕೇಂದ್ರ, ಹಾಲು ಕರೆಯುವ ಯಂತ್ರ ಆಗಿದೆ ಈ ಸಂದರ್ಭದಲ್ಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.